ನೋಡ್ರಿ ಪುಣ್ಯ, ಅದಕ್ಕೆ ನಾನು ಒಂದು ಹೇಳ್ತೀನಿ ಕೇಳ್ತೀರಾ? ನಿಮ್ಮ ಕೈಲಾದರೆ ಕೆಲಸ ಮಾಡಿ, ಇಲ್ಲಾಂದರೆ ಮಾಡಬೇಡಿ, ಸರಿನಾ? ನೀವು ಶಿವನಿಗಂತೂ ಏನೂ ಹೇಳಕ್ಕೆ ಹೋಗ್ಬೇಡ್ರಿ, ಅವಳಿಗೆ ಅಭ್ಯಾಸ ಇಲ್ಲ. ಹಾಂ, ಅವಳು ಚೆನ್ನಾಗಿರೋ ಮನೇಲಿ ಚೆನ್ನಾಗಿ ಇತ್ಕೊಂಡು ಬಂದಿರೋಳು. ಆ ರೀತಿ ಎಲ್ಲ ಕೆಲಸ ಮಾಡಿ ಅವಳಿಗೆ ಅಭ್ಯಾಸ ಇಲ್ಲ. ನಿಮ್ಗೆ ಆದರೆ ಮಾಡಿರಿ, ಆಗಲಿಲ್ಲ ಅಂದರೆ ಬಿಸಾಕ್ಬಿಡಿ ಅಲ್ಲಿ, ಅಷ್ಟೇ. ಯಾರಿಗೆ ಹೇಳೋದು ಅಲ್ಲ. ನೀವು ಸುಮ್ಮನೆ ಅವಳಿಗೆ ಹೇಳಕ್ಕೆ ಹೋಗ್ಬಿಟ್ರಿ, ಅವಳು ಬೇಜಾರಾಗ್ತಾಳೆ. ಹೆಂಗೆ ಅಳ್ತಾ ಇದ್ದಾಳೆ ಗೊತ್ತಾ? ಹಾಂ, ನನಗೆ ಕೆಲಸ ಮಾಡೋಕ್ಕಾಗಲ್ಲ ಕುಶ, ನನಗಿಲ್ಲಿ ಇರೋಕ್ಕಾಗಲ್ಲ ಕುಶ ಅಂತ ಅಳ್ತವಳೆ. ಹ್ಞೂ, ಕೆಲಸ ಮಾಡೋಕ್ಕಾಗಲ್ಲ, ನಾನು ಏನು ಮಾಡೋಣ, ಮಾಡು ಮಾಡು ಅಂತಾರೆ ಅಂತ ಅವಳು ಬೇಜಾರಾಗವಳೆ. ಇವಾಗ ನೀನು ಹಿಂಗೆ ಹೇಳಿದ್ರೆ ಹೆಂಗೆ? ಅದಕ್ಕೆ ಅಜ್ಜಿ ಕುಟ್ಟು ಹೇಳಿ ಬೈಸ್ತಂತೆ ಅವಳು, ಅದಕ್ಕೆ ಅಳ್ತಾ ಇದ್ದಾಳೆ.
ಲೇ ಬಟ್ಟೆ ತೊಳ್ಕೊಡ್ತೀನಿ ಒಣಗಾಕು ಅಂತ ಹೇಳಿದ್ನಪ್ಪ. ಹ್ಞೂ ತಿರ್ಗಾ ಅದು ಆಗಲ್ಲ ಅಂದ್ಲು. ಬಟ್ಟೆ ನಿಮ್ಮವಾದ್ರೂ ಮಡ್ಚಿಟ್ಕೊಳಮ್ಮ ಅಂತ ಹೇಳಿ ನಿಮ್ಮವೆಲ್ಲ ಬಟ್ಟೆ ಒಗ್ದು ಮಡ್ಚ್ಕೊಳಕ್ ಕೊಟ್ರು ಬಟ್ಟೆನೂ ಮಡ್ಚ್ಕೊಂಬಕ್ ಬರಲ್ಲ ಅಂದ್ರೆ ಯಾರೋ ಏನೋ ಅಂತಾರೆ. ಹಾಂ, ಕರ್ಕೊಂಬರೋಗು ಹೇಳ್ತೀನಿ, ಅದು ಯಾರನ್ನ ಕರ್ಕೊಂಬತ್ತೀಯ, ಅವ್ರ ಅಮ್ಮನ್ನೇ ಕರ್ಕೊಂಬರೋಗು ಹೇಳ್ತೀನಿ ನಾನು. ಬಟ್ಟೆ ನಾನು ಒಗೆದು ಕೊಟ್ಟ ಮೇಲೂ ಮುಡ್ಸ್ಕೊಂಬಕ್ ಬರಲ್ಲ ಅಂತ ಹೇಳಿದ್ರೆ ಯಾರ ನನಗಲ್ವೇ? ಅದಕ್ಕೆ ಮತ್ತೆ ಬಟ್ಟೆನೂ ಮುಡ್ಸ್ಕೊಂಬಕ್ ಬರಲ್ಲ ಅಂತೀಯಲ್ಲೇ ನೀನು, ಇನ್ನು ಹೆಂಗೆ ಕಾಪ್ರ ಮಾಡ್ತೀಯ, ಹೆಂಗ್ ಸಾಗಿ ಅಂತ ಅಂದೆ. ಅನ್ಬಾರ್ದ? ನಾನು ಎಷ್ಟು ಅನುಸರಿಸಿದ್ದೀನಿ ಗೊತ್ತೇನೋ ಬಂದಾಗಿಂದಲೂ. ಹಾಂ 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 ಹಾಂ, ಈಗ ಹೆಂಡ್ತಿ ಮಾತು ಕೇಳ್ಕೊಂಡು ಬಂದ್ಬಿಟ್ಟವನೆ ಕುಶ. ನೀನು ಅರ್ಥ ಮಾಡ್ಕೊ. ಇವಾಗ ಬಟ್ಟೆ ಮುಡ್ಸ್ಕೊಂಡ್ ನಾನು ತೊಳ್ಕೊಟ್ಟಿದ್ದೀನಿ ತಾನೆ. ಹಾಂ, ಅವಳವು ನಿಮ್ಮವೆಲ್ಲ ತೊಳ್ಕೊಟ್ಟಿದ್ದೀನಿ, ನನಗೇನೇನು ಇದ ಮಾಡೋ ಕೆಲಸ ಇಲ್ವಾ ನನಗೆ? ಹಾಂ, ನಾನು ತೊಳ್ಕೊಡ ಅವಳಾದ್ರೆ ಹಂಗೆ ತೊಳೆಯಲೇನು? ನಾನು ಇನ್ನು ತೊಳೆದಾದ್ರೂ ಕೊಟ್ಟಿದ್ದೀನಿ, ಮಡ್ಚ್ಕೊಳಮ್ಮ, ನಮ್ಮ ನಾವು ಮಡ್ಚಿಕ್ಕೊಂಡ್ವಿ, ನಿಮ್ಮ ನೀನು ಮಡ್ಚಿಕ್ಯಾ ಅಂತ ಹೇಳಿ ಕೊಟ್ರೆ ಬಟ್ಟೆ ಮುಡ್ಸ್ಕೊಂತ ಕೊಟ್ರು ಬರಲ್ಲ ಅಂತಂದ್ರೆ ಯಾರನ್ನ ಏನಂದವ್ರು ಹೇಳ, ಸ್ವಲ್ಪ ತಿಳಿ ತಿಳ್ಕೊಂಡಿರೋನಾಗ ನೀನಾದ್ರೂ ಹೇಳು.
ಅಲ್ಲ, ಬರಲಿಲ್ಲ ಅಂದಮೇಲೆ ಅಜ್ಜಿ ಎಲ್ಲ ಮಾಡಿಕೊಡುತ್ತೆ, ಇಲ್ಲಾಂದರೆ ಸುಮ್ಮನೆ ಅಲ್ಲಿ ಇಡ್ರಿ. ಆದರೆ ಮಾಡಿರಿ, ಇಲ್ಲಾಂದರೆ ಸುಮ್ಮನೆ ಇರಬೇಕು. ಅದು ಬರಲ್ವ ನಿನಗೆ, ಹಂಗೆ ಹಿಂಗೆ ಅಂತ ಬೇಯ್ಬೇಡ್ರಿ. ಅದಕ್ಕೆ ಅವಳು ಪಾಪ, ಅವಳು ಸಹಿಸ್ಕೊಂಬಲ್ಲ, ಒಂದು ಸ್ವಲ್ಪ ಸೂಕ್ಷ್ಮ ಜಾಸ್ತಿ.
ಯಾರು ಮಾಡ್ಕೊಡಲ್ಲ, ನಮ್ಮ ಕೈಲಿ ಆಗಲ್ಲ. ಆ ಅವ್ರ ಮೈ ಮ್ಯಾಗ ಇಕ್ಕೊಂಡ ಬಟ್ಟೆ ಸಮೇತ ನಾವು ಮಡ್ಸ್ಕೊಡ್ಸ್ಬೇಕಂದ್ರೆ ಹೆಂಗ್ಸಾಗಿ ಬಟ್ಟೆ ಮಡ್ಸ್ಕೊಂಬಕ್ ಬರಲ್ಲ ಅಂದ್ರೆ ಯಾರೋ ನಕ್ಕಾರು. ಆ ಬುಡ್ಕಿ ಒಗದ್ ಕೊಟ್ಟೈತಿ. ಯಾಕಮ್ಮ, ಯಾಕೆ ಪುಣ್ಯ, ಯಾಕ ಏ ಯಾಕ? ಅಲ್ಲ ಕಣತ್ತೆ, ನಾನು ಬಟ್ಟೆನ ಒಗೆದು ಕೊಟ್ಟಿದ್ದೀನಿ. ಇವರ ಗಂಡ ಇಬ್ಬ ಹೆಂಡ್ತೀವಿ ಇಬ್ಬರು ಅವನು ಮೂರು ಮೂರು ಜೊತೆ ಬಟ್ಟೆ ಇದ್ವು, ಆರು ಜೊತೆ ಬಟ್ಟೆ. ಹ್ಞೂ ಹಾಗೆ ಎಲ್ಲ ಇನ್ನು ಸಣ್ಣ ಪುಟ್ಟ ಅವು ಒಂಬತ್ತಕ್ಕೆ ಎಷ್ಟೊಂದು ಜೊತೆ ಬಟ್ಟೆ ಇದ್ವು. ಬಿಡಾತ್ಲಾಗೆ ಅಂತ ಹೇಳಿ ಒಗೆದು ಕೊಟ್ಟಿದ್ದೀನಿ. ಅಜ್ಜಿ ಎರಡು ಜೊತೆ, ನಿಮ್ಮವೆಲ್ಲ ಎರಡೆರಡು ಜೊತೆ ಇದ್ವು, ನಮ್ಮವು ಒಂದು ಮೂರು ಮೂರು ಜೊತೆ ಇದ್ವು. ಅವನ್ನೆಲ್ಲ ಒಗೆದು ನಮ್ಮ ನಾವು ನಮ್ಮ ಮಡ್ಸಿಕೊಂಡ್ವಿ. ಅದಕ್ಕೆ ಅವಳು ಅವನು ಎಲ್ಲನ ನಾವು ಮಡ್ಚಿ ಕೊಟ್ಟೆ. ಮಡ್ಚಿ ಕೊಟ್ಟು ಮಡಿಸ್ಲಿಲ್ಲ, ನಮ್ಮವೆಲ್ಲ ಮಡಿಸ್ಕೊಂಡು ನಿನ್ನ ಕೊಳ್ಳಮ್ಮ ಅಂತೇಳಿ ಅವಳವೆಲ್ಲ ಕೊಟ್ಟೆ, ಮಡಿಸ್ಲಿಲ್ಲ. ಅದಕ್ಕೇ ನಾನು ಮಡಿಸ್ಕೊಡ್ಲಿಲ್ಲಲ್ಲ, ನಿಮ್ಮ ಮಾತ್ರ ಮಡ್ಸ್ಕೊಂಡ್ರಿ ಅಂತಂದರೆ, ಇಲ್ಲ ಕಣಮ್ಮ ಮಡಿಸ್ಕ, ನಾನು ಒಗ್ದಿದ್ದೀನಿ, ನನಗೆ ಸಾಕಾಗೈತೆ ಅಂತಂದೆ. ಬಟ್ಟೆನ ಒಗೆದು ಕೊಡ್ತೀನಿ, ಜಾಲ್ಸ್ ಒಣಗಾಕೊಂಡೆ, ಆಗಲ್ಲ ಅಂದ್ಲು. ಒಗೆದು ಕೊಟ್ಮೇಲೆ ಮಡಿಸ್ಕೊಂಬಕ್ಕೂ ಆಗಲ್ವೇನತ್ತೆ? ಹಾಂ, ಅದಕ್ಕೆ ನಾನೇನಂದೆ, ಆಗಲ್ಲ ಕಣಮ್ಮ, ನೀನು ಏನು ಕೆಲಸ ಮಾಡ್ತೀಯ, ನಾನು ಇಷ್ಟೇನು ಅನುಸರಿಸಿದ್ದೀನಂತೆ, ನಾನು ಇನ್ಮೇಲೆ ಅನುಸರಿಸಲ್ಲ. ಹಾಂ, ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ, ಜಗಳ ಮಾಡ್ಕೋಬಾರ್ದು ಜಗಳ ಮಾಡ್ಕೋಬಾರ್ದು ಅಂತೇಳಿ ನಾನೆಲ್ಲನ ಒಗೆದು ಕೊಟ್ಟಿದ್ದೀನಿ. ಹ್ಞೂ ನಿಮ್ದಕ್ಕೆ ಮಾತ್ರ ಕಂಫರ್ಟ್ ಹಾಕೊಂಡಿದ್ಯಾ, ನಮ್ದಕ್ಕೆ ಮಾತ್ರ ನೀನು ಕಂಫರ್ಟ್ ಹಾಕಿಲ್ಲ. ನಿಮ್ಮ ಬಟ್ಟೆ ಮಾತ್ರ ಘಮ ಘಮ ಅಂತವೆ, ನಿಮ್ಮ ಬಟ್ಟೆ ಮಾತ್ರ ನೀಟಾಗಿ ಒಕ್ಕೊಂಡಿದ್ಯಾ, ನಿಮ್ಮಕ್ಕೆ ಮಾತ್ರ ಜಾಸ್ತಿ ಸೊಪ್ಪಿನ ಪುಡಿ ಹಾಕಿದ್ಯಾ, ಹಾಂ ನಮ್ಮಕ್ಕೆ ಮಾತ್ರ ಜಾಸ್ತಿ ಸೊಪ್ಪಿನ ಪುಡಿ ಹಾಕಿಲ್ಲ. ಇಂಥದ್ದೆಲ್ಲ ಜಗಳ. ಅದಕ್ಕೆ ನಾನೇನಂದೆ, ನೀನು ಹಿಂಗ್ಸಾಗ ನೀನು ಬಟ್ಟೆ ತೊಕೊಂಬಕ್ಕೆ ಬರಲ್ಲ ಅಂದಲ್ಲ, ಒಕ್ಕ ನಿನ್ನ ನಾನು ನಿನ್ನ ಮೇಲಿಂದ ಒಗ್ಯಲ್ಲ ಹಂಗೆ ಇಕ್ತೀನಿ ಅಂತಂದೆ. ಅದಕ್ಕೆ ಅಳ್ತಾ ಇವನ್ ಕೂಟ ಹೇಳವಳೆ. ಹಾಂ ಅಪ್ಪ, ಒಂದೇ ಮನೆಯಾಗಿದ್ಮೇಲೆ ಅನುಸರಿಸ್ಕೊಂಡು ಬದುಕು ಮಾಡಬೇಕು. ಹ್ಞೂ ಇಲ್ಲ, ಅವಳು ಒಗ್ದಾಕಿ ಇವಳು ಒಗದ್ರೆ ಅವಳು ಜಾಲ್ಸ ಹಾಕ್ಬೇಕು, ಮಾಡ್ಬೇಕು ಅಂತ ಅನುಸರಿಸ್ಕೊಂಡು. ಒಂದೇ ಮನೆಯಾಗ ಐದಾರ ಮೇಲೆ ಮಾಡ್ಲೇಬೇಕಪ್ಪ, ಮಾಡ್ಲಿಲ್ಲ ಅಂದ್ರೆ ಅದು ಹೆಂಗೆ ನಡೀತೈತೆ? ಹಾಂ, ಇದೊಳ್ಳೆ ಚೆನ್ನಾಗತ್ತಪ್ಪ. ಒಗಿ ಬೇಡ ಪುಣ್ಯ, ಅವ್ರ ಬಟ್ಟೆ ಅವ್ರು ಹಾಕ್ಕಂತಾರೆ. ಹಾಂ ಅಷ್ಟೇನೆ, ಅವ್ರವ್ರ ಬಟ್ಟೆ ಅವ್ರು ಹಾಕ್ಕಂಬ್ಲೇಳು. ಅವರು ಒಗಿಲೇಳು, ಅವಳು ಏನು ಮಾಡ್ತಾಳೆ, ಏನು ಮಾಡಂಗಿದ್ದಾಳೆ ಹೇಳು? ಅಯ್ಯೋ ಸಾವುಕಾರ್ಕಿದ್ರೆ ಅವ್ರ ಅಮ್ಮೇರ ಮನೆಗೆ ಇರುತ್ತೆ, ಅವಳೇನು ಇಲ್ಲಿಗೆ ತಂದಿಲ್ಲ. ಅವ್ರ ಅಮ್ಮೇರ ಮನೆಗಳು ಸಾವುಕಾರ್ಕೆಲ್ಲನ ಏನು ನಮಗೇನೇನು ತರೋದು ಬೇಡ, ಕೊಡೋದು ಬೇಡ, ಏನಿಲ್ಲ. ಹ್ಞೂ ಅವ್ರ ಅಮ್ಮನ ಸಾವುಕಾರ್ಕಿದ್ರೆ ಅಲ್ಲಿರುತ್ತೆ. ನನಗೆ ಆಗಲ್ಲ ಕಣತೆ, ನಾನು ಇರೋದು ಹೇಳ್ದೆ. ಒಂದೇ ಮನೆಯಾಗ ಇದ್ಮೇಲೆ ನಾನು ಮಾಡ್ಲೇಬೇಕು ಅನುಸರಿಸ್ಕೊಂಡು. ಬಟ್ಟೆ ಮಾ ಅವಳು ಆಗೋದು ಕೊಟ್ಟವಳಂದ್ರೆ ಮಡ್ಸ್ಕೊಂಬಕ್ಕಾಗಲ್ವೇನೆ ನಿನಗೆ? ಹಾಂ, ಮಡ್ಸ್ಕೋಬೇಕಮ್ಮ, ಮಡ್ಸ್ಕೊಂಬಕ್ಕಾಗಲ್ಲ ಅಂದ್ರೆ ಯಾರ ನಗಲ್ವೇ? ಅದಕ್ಕೆ ಬಟ್ಟೆ ಒಗ್ಯಕ್ಕೂ ಆಗಲ್ಲ ಅಂತೀಯ, ಮಡ್ಸ್ಕೊಂಬಕ್ಕಾಗಲ್ವೇ ನೀನು ಹೆಂಗ್ಸಲ್ವೇನೆ ಅಂತ ಬೈದಿ ಅದಕ್ಕೆ ಕಿಸ್ಕೊಂಡು ಮನ್ಕೊಂಡಿದ್ಲಂತೆ ಯಾರೋ ಏನೋ ಅಂದವ್ರ ಅಮ್ಮಂಗೆ. ಓ ನಾನು ಅಷ್ಟೇ ಕಣತ್ತೆ, ಇನ್ಮೇಲೆ ನಂದು ಏನು ಕರ್ತವ್ಯ ಐತೆ ನಾನು ಅದು ಮಾಡ್ತೀನಿ. ಹ್ಞೂ ಅಜ್ಜಿ ತಾತ ನಾವು ಅತ್ತೆ ಮಾಮನ ನಾನು ಒಗಿತೀನಿ, ಅವ್ರವ್ರು ಒಕ್ಕಂಬ್ಲೆ. ಹ್ಞೂ ನಾನೇನು ಒಗ್ಯಲ್ಲ ಅಂತ ಹೇಳಲ್ಲ ಇವತ್ತು, ನಾನು ನೋಡ್ಕೊಂತೀನಿ. ಹ್ಞೂ ನಾನು ನೋಡ್ಕೋಬೇಕು. ನಮ್ಮಮ್ಮ ಹೇಳೈತೆ, ಅವ್ರೆಲ್ಲೂ ಹೋಗಲ್ಲಮ್ಮ, ವಯಸ್ಸೋದವರು, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ, ನಮ್ಮ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಇವ್ರನ್ನೆಲ್ಲ ನೀನು ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ಮಮ್ಮ ಹೇಳೈತೆ. ನಾನು ನೋಡ್ಕೊಂತೀನಿ, ನಾನು ನಾನು ಅವರವೆಲ್ಲ ಒಗಿತೀನಿ. ಹ್ಞೂ ಇವರ ಇವಳು ಅಕ್ಕಂಬ್ಲೇಳು ಅಷ್ಟೇ, ನಾನು ಇದ್ದಿದ್ದಂಗೆನೇ ಹೇಳ್ತೀನಿ. ಹ್ಞೂ ನಾನು ಇಷ್ಟು ದಿವಸ ಅನುಸರಿಸಿದ್ದೀನಿ ಕಣತ್ತೆ, ಇನ್ಮೇಲೆ ಅನುಸರ್ಸೋಕ್ಕಾಗಲ್ಲ ನನಗೆ ಅಷ್ಟೇ. ಅಯ್ಯೋ ನನಗೆ ಒಗ್ಯಕ್ಕಾಗಲ್ಲ, ಅದಕ್ಕೆ ಹೇಳ್ದೆ. ಹ್ಞೂ ನಾನು ಯಾವತ್ತು ನಮ್ಮ ಮನೆಗಾಗಲಿ ನಾನು ಮಡ್ಚಿಲ್ಲ. ಎಲ್ಲನ ಅವರು ಇವಳು ಮಾಡೋಳ ಮನೆಯ ಗನಿ ಎಲ್ಲ ಕೆಲಸ ಮಾಡೋಳ, ನಾನು ಏನು ಕೆಲಸ ಮಾಡಿಲ್ವಲ್ಲ ಬರಲ್ಲ. ಅಲ್ಲ ನೀನು ಮುಂದಾಗಲೇ ಹೇಳ್ಬೇಕಾಯ್ತು, ಮದುವೆ ಆಗೋದಕ್ಕಿಂತ ಮುಂದಾಗಲೇ ನನಗೆ ಬರಲ್ಲ ಬಟ್ಟೆ ಬಟ್ಟೆ ಮಡ್ಸಕ್ಕೆ ಅಂತ ಹೇಳಿ.
ಅಮ್ಮ ಅವಳು ಮಾಡಿಲ್ಲ ಕಣಮ್ಮ, ಅವ್ರ ಮನೆಯಾಗೆಲ್ಲ ನಾ ಸ್ಟ್ಯಾಂಡರ್ಡಾಗಿದ್ದವಳು, ಅವಳು ಯಾವತ್ತೂ ಬದುಕು ಮಾಡಿಲ್ಲ, ಅದಕ್ಕಾಗಿನ ಬರಲ್ಲ ಅಷ್ಟೇನೆ.
ಮಾಡ್ಬೇಕಣ ಮಾಡು ಅಂತ ಬರಲ್ಲ ಅಂದ್ರೆ ಯಾವುದು ಬರಲ್ಲ. ಅಲ್ಲ ಬಟ್ಟೆ ಮಡ್ಸಕ್ಕೆ ಸಣ್ಣ ಹುಡುಗರಿಗೆ ಕೊಟ್ರು ಮಡ್ಸಿ ಮಡ್ಸಿ ಸಿಗ್ತಾವಪ್ಪ. ಹಾಂ ಇವಾಗಿನ ಕಾಲದಾಗ ಮಕ್ಕಳು ಕಣ್ಣಂಗೆ ನೋಡೇ ಕಲಿತಾವೆ. ಒಂದು ವರ್ಷ ಎರಡು ವರ್ಷ ಹುಡುಗರಿಗೆ ಬಟ್ಟೆ ಮಡ್ಸೋದು ಹೆಂಗೆ ಅಂದ್ರೆ ತೋರಿಸ್ತವೆ, ಎಲ್ಲ ಗೊತ್ತಾಗುತ್ತೆ ಈಗಿನ ಹುಡುಗರಿಗೆ. ಅಂಥದ್ದು ಇವಳಿ ಬಟ್ಟೆ ಮಡ್ಸಕ್ಕೆ ಬರಲ್ಲ ಅಂದ್ರೆ ಯಾರನ್ನ ನಕ್ಕಾರಲ್ಲೇ. ಹ್ಞೂ ಎಲ್ಲರೂ ಕೆಲಸ ಮಾಡ್ತಾರೆ, ಆಟನ ಇದು ಮಾಡಕ್ಕೆ ಹೋಗ್ಬಾರ್ದು.
ಅವಳಿನ್ನೇನು ಇವಾಗ ಈ ತಿಂಗಳು ಮುಗೀತಲ್ಲ, ಕೆಲ್ಸಕ್ಕೆ ಹೋಗ್ತಾಳೆ ಇನ್ಮೇಲಿಂದನ. ಹ್ಞೂ ಕೆಲ್ಸಕ್ಕೆ ಹೋಗ್ತಾಳೆ ಹೇಳು, ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡ್ಕೊಂತೀವಿ ನಮ್ಮನ್ನು ಒಳಗೆ ಒಕ್ಕಂತೀವಿ. ಅದು ಇವತ್ತಿಗೆ ಬೈತೈತಲ್ಲ ಅದಕ್ಕೆ ಹೇಳ್ದೆ, ಅವಳು ಅಳ್ತಿದ್ಲು ಅದಕ್ಕೆ.
ಸರಿ ಆಯ್ತು, ಹೇಳಿ ನಿಮ್ಮ ನೀವು ಒಕ್ಕಳ್ರಿ ಅಷ್ಟೇನೆ. ಹ್ಞೂ ನಾನು ಬಿಡು ಬಿಡು ಒಂದು ಸೆಷನ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಮ್ಮ ಪಾಡಿಗೆ ನಾವು ಅಂಗಡಿ ತಕ್ಕ ಹೋಗ್ತೀವಿ. ಹ್ಞೂ ನಾವು ನಮ್ಮ ಪಾಡಿಗೆ ನಾವು ಅಂಗಡಿ ತಗೆ ದುಡ್ಕಮನ ನಾಲ್ಕು ಕಾಸ, ನಾವು ನಾವು ನಾಲ್ವರಂತೆ ಮನೆ ಕಟ್ಟಬೇಕು, ಎಲ್ಲ ಮಾಡೋದಂತೆ ಮಾಡಿಬಿಟ್ಟಿದ್ದೀವಿ ಎಲ್ಲನ ಅಂತ ಹೇಳಿ ನಾವು ಎಷ್ಟು ಒದ್ದಾಡ್ತೀವಿ ನಿಮ್ಗಾಗಿನ. ಹ್ಞೂ ನೀವು ಒಂದು ಈಟನ ಇದು ಮಾಡ್ಕೊಂಬಲ್ಲ ಕಾಣಲ್ಲ ಪಾಪ.
ಸರಿ ಆಯ್ತು ಬಿಡಮ್ಮ, ನಡಿ ಶಿವಾಣಿ, ಅಳ್ಬೇಡ ನಡಿ.
ಇವಾಗ ಏನು ಕೇಳ್ದಂಗೆ ಕೇಳ್ತಾನೆ ನಮ್ಮ ಕುಶ ಮದುವೆ ಮಾಡ್ದಾಗಿಂದ ಕೆಟ್ಟ ಮೆಟ್ಟಿಡ್ದವನು. ಹ್ಞೂ ಇವನು ಅವಳು ಎಲ್ಲನೂ ಅವಳಿಗೆ ತಮ್ಮನ್ ಕೊಡೋದು, ನೀರು ತೋಡಿ ಬಸ್ಲಕ್ಕೆ ಇಟ್ಕೊಡೋದು, ಏನು ಹಂಗೇನೆ ಅವಳು ಸಾಕ್ರಿ ಮಾಡಕ್ಕೆ ಹೋಗ್ತಾನೆ, ಶಾಂಪು ಕೊಡು ಅಂತ ಕುಕ್ಕ ಬ ಇದು ಬತ್ಲ ಕುಕ್ಕಂಡೆ ಕೇಳ್ತಾಳೆ. ಹ್ಞೂ ಎಲ್ಲ ತಾಂಡು ಟವಲ್ ಕೊಡು, ಅದನ್ನು ಕೊಡು, ಇಲ್ಲಿ ಕೊಡು, ಬಟ್ಟೆ ಕೊಡು ಅಂತ ಹೇಳಿ ಗಂಡಸ್ರು ಕೇಳ್ದಂಗೆ ಆಗುತ್ತೆ. ಹ್ಞೂ ಇವನು ಅವಳನ್ನೇನು ಹಂಗೆ ಮ್ಯಾಕಿಕ್ಕೊಂಡವನಿ. ಹ್ಞೂ ನೀರು ತೋಡಿ ಹಿಡ್ಕೊಡೋದು. ರಾಮ ರಾಮ, ನಮ್ಮ ಅಯ್ಯಪ್ಪ ಯಾರು ಹಿಂದೆಂದ ಹಿಂಗೆ ಮಾಡಿಲ್ಲಪ್ಪ ನಮ್ಮ ಅಯ್ಯಪ್ಪ. ಇವನು ಹಂಗೇನೆ ಅವಳು ಸಾಕ್ರಿ ಮಾಡ್ತಾನೆ. ಚೆನ್ನಾಗಿರ್ಲತ್ತೆ ಗಂಡ ಹೆಂಡತಿ ಹಂಗೆಲ್ಲ ಅನುಸರಿಸ್ಕೊಂಡು ಚೆನ್ನಾಗಿಲ್ಲ ಹೇಳಲ್ಲ. ಬಟ್ಟೆ ಇವಳು ಒಕ್ಕೊಟ್ಲು ಮಡಿಸಮಕ್ಕೆ ಬರಲಿಲ್ಲ ನನಗೆ ಸಿಟ್ಟು ಬಂತು. ಹೋಗು.
ನಾನು ನಿಮ್ಮ ತಗೆ ಏನು ಹೇಳಿಲ್ಲ ಕಣತೆ ಬಿಡು, ನೀವೇ ಸಾಕಾಗಿ ಬರ್ತೀರಾ ಅಂತೇಳಿ ನಿಮ್ಮ ಹತ್ರ ಏನು ಹೇಳಕ್ಕೆ ಹೋಗಿಲ್ಲ ನಾನು. ಹ್ಞೂ ಇಲ್ಲಡು, ಯಾವತ್ತೂ ಅವಳು ಏನು ಕೆಲಸ, ಮನೆ ಕೆಲಸ ಏನು ಮಾಡಲ್ಲ ಏನಿಲ್ಲ. ನಾನು ಇಷ್ಟು ದಿವಸ ಹೊಟ್ಟೆ ಕಿಕ್ಕೊಂಡಿದ್ದೀನಿ, ಇವಾಗೆಲ್ಲ ಹೇಳ್ಬಿಡ್ತೀನಿ. ಹ್ಞೂ ನಾನು ಎಲ್ಲ ಕಸ ತೊಳ ಹೊಡ್ಕೋಬೇಕು, ಪಾತ್ರೆ ತೊಳ್ಕೊಬೇಕು, ಉಂಡು ಹೋಗ್ತಾಳೆ. ಅವ್ರ ಅಮ್ಮರ ಮನೆಗೆ ಹೋಟ್ಲುಗಳಿಂದ ತತ್ತಾರೆ, ಬರೀ ಅದನ್ನು ತಿಂತೀನಿ ಇದನ್ನು ತಿಂತೀನಿ ಅಂತ ಹೇಳ್ತಾಳೆ. ಅವೆಲ್ಲ ಹಿಡಿಯಲ್ಲ. ಹ್ಞೂ ಬಂದು ನಾವು ಮಾಡಿರೋದೇ ಉಂಬೋದಿಲ್ಲ ಮನೆಯಾಗೆ, ಉಂಡು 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 ಟೆಟ್ಟೆ ಬಿಟ್ಟು ಹೋಗ್ತಾಳೆ. ಹಾಂ, ತೆಟ್ಟೆ ತೊಳ್ಕೊಬೇಕು, ನಮ್ಮ ಅಮ್ಮರ ಮನೆಗೆ ಅಷ್ಟೈತಿ ಇಷ್ಟೈತಿ ಅಂತ ಹೇಳ್ತಾಳೆ. ಏನಿದ್ರೆ ಏನಕ್ಕೆ ಬಂದು ನಂಗೆ? ಹ್ಞೂ ಕೆಲಸ ಮಾಡ್ಕೊಂಡು ಬುದ್ಧಿವಂತಿಕೆಯಿಂದ ಇಲ್ದಿಲ್ಲದು. ನಮ್ಮ ಅಮ್ಮರಂಗೆ ಅವ್ರ ಅಮ್ಮರ್ದೊಂದು ಹೇಳ್ತಾಳೆ, ಅವ್ರೊಂದು ಸ್ವಲ್ಪ ಇವಾಗ ಚೆನ್ನಾಗಿರೋದಕ್ಕೆ ಅವ್ರದ್ದೊಂದು ಹೇಳ್ತಾಳೆ. ಹ್ಞೂ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಹೇಳ್ತಾ ಇರ್ತಾಳೆ. ಬಿಡು, ಇನ್ನೊಂದ್ಸತಿ ಏನಾನು ಮಾತಾಡಿದ್ರೆ ನಾನೆಲ್ಲ ಸರಿಯಾಗಿ ಹೇಳ್ತೀನಿ, ಮಾಡಬೇಕು. ಹ್ಞೂ ನೀನು ಎಷ್ಟು ಬೇಕು ಅಷ್ಟೇ ಮಾಡು, ನೀನು ಎಷ್ಟಾನ ಇದು ಮಾಡೋಕೆ ಹೋಗ್ಬೇಡ, ಅವೆಲ್ಲ ಏನು ಬಟ್ಟೆ ಒಕ್ಕೊಡಕ್ಕೆ ಹೋಗ್ಬೇಡ, ನಾನೆಲ್ಲ ಹೇಳ್ತೀನಿ, ಅವಳು ಅವ್ರು ಒಕ್ಕಂಬ್ಳು ಹೇಳು ಅಷ್ಟೇನೆ. ಹ್ಞೂ ಇದ್ವಾ ಅಲ್ಲಿ ಬಿಡು, ಬರ್ತೀನಿ ಇಬ್ಬರು ಒಗ್ಗೇನ ಅಂತ ಹೇಳಿದ್ರೆ ಈಗಳಮ್ಮ ನಾನು ಒಗ್ ಕೊಡ್ತೀನಿ ಜಾನ್ಸ್ ಹಾಕು ಅಂತ ಹೇಳು. ಹ್ಞೂ ಅಷ್ಟೇನೆ, ಬೇಕಿದ್ರು ಅಕ್ಕಂಬ್ಳು ಹೇಳು. ನಮಗೆ ಜಾಸ್ತಿ ಸೋಪಿನ ಪುಡಿ ಹಾಕ್ತಾರೆ, ಅದು ಬೇಡ ಇದು ಬೇ ಅದು ಇದು ಅಂತೇಳಿ ಅವೆಲ್ಲ ಬೇಡ, ಅವೆಲ್ಲ ಪುರಾಣನೇ ಬೇಡ, ಅವೆಲ್ಲ ಕತೆಗಳೇ ಬೇಡ ನನ್ನ ಹತ್ರ. ಹ್ಞೂ ಏನಿದ್ರು ಅನುಸರಿಸ್ಕೊಂಡು ಬದುಕು ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ ಮನೆಯಾಗಿ. ಹ್ಞೂ ಅದನ್ನು ನಾವು ಕೇಳೋದು. ನಮ್ಮ ಮನೆ ಅಂತೂ ನಾವಾಗ ಒಟ್ಟು ಹಂಗಾತು ಇವರನ್ನ ಚೆನ್ನಾಗಿರ್ಲಿ ಅಂತ ಬಯಸಿದ್ರೆ ಇದೊಂದು. ಹ್ಞೂ ನಾವು ಕೊಡ್ತೀವಿ ಒಂದಲ್ಲ ಒಂದಿನ. ನಮಗೂ ಈಗ ದುಡ್ಡಿದ್ರು ಅದಕ್ಕೆ ಯೋಗ ಬಲ ಬೇಕಂತೆ, ಟೈಮ್ ಅಂಬೋದು ಬರ್ಬೇಕಂತೆ. ಅಯ್ಯೋ ಯಾವುದೂ ಏನೋ ನಾವು ಅಂದ್ಕೊಂಡಿದ ತಕ್ಷಣ ಆಗಲ್ಲ. ಹ್ಞೂ ಅದಕ್ಕೆಲ್ಲ ಟೈಮ್ ಅಂಬೋದು ಬರಬೇಕು, ಒಳ್ಳೆ ಟೈಮ್ ಅಂಬೋದು. ಹ್ಞೂ ಬಂದಾಗ ತಾನಾಗಿ ತಾನಾಗುತ್ತೆ ಕೆಲಸ. ಅವಳಂಗನ್ನು ಹ್ಞೂ ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ಯಾವುದೂ. ಟೈಮ್ ಆಗುತ್ತೆ ಟೈಮ್ ಆಗುತ್ತೆ, ಊಟ ಸರಿಯಾಗಿ ಅನ್ನ ಆಗುತ್ತೆ ಅಂತ ಹೇಳಿ ಕುಕ್ಕರ್ಗೆ ಹಾಕಿ ತಲೆ ಏನು ಅನ್ನ ಆಗಲ್ಲ ಅಂತ ಕೇಳ್ತಾಳೆ. ಅವಳನ್ನ ಕೇಳತ್ತೆ. ನಾವು ಮಾಡೋ ಕರ್ತವ್ಯ ಮಾಡಿದ್ರೇನೇನೋ ಆಗೋದು. ಹ್ಞೂ ಮಾಡೋ ಕರ್ತವ್ಯ ಮಾಡಿದ್ರೂ ಒಂದೊಂದ್ಸತಿ ಆಗಲ್ಲ. ಆ ರೀತಿ ಆ ರೀತಿ ಯೋಚನೆ ಮಾಡೋಕ್ಕೋದ್ರೆ ಅದು ಎಲ್ಲೆಲ್ಗೆ ಹೋಗುತ್ತೆ ಅವಳ ಥರ ಯೋಚನೆ ಮಾಡಿದ್ರೆ. ಹ್ಞೂ ನಾವು ಅದಕ್ಕಿಂತ ಹೆಚ್ಚಾಗಿ ಚೆನ್ನಾಗೇ ಅದಕ್ಕಿಂತ ಜಾಸ್ತಿನೇ ಮಾಡ್ತೀವಿ ನಾವು. ಇವನು ಪುಣ್ಯ ಕೇಳ್ತಾನೆ. ಹ್ಞೂ ಬಟ್ಟೆನೂ ಮನುಷ್ಯ ಬರೋದಂದ್ರೆ ಯಾರನ್ನ ಆಗಲ್ವಿ ಅಲ್ಲ. ನಮ್ಮ ಕುಶಾನು ಇವಾಗ ಅಷ್ಟು ಇದನ್ನ ಹೆಂಡ್ತಿ ಮಾತು ಕೇಳೋದು ಜಾಸ್ತಿ. ಇವಾಗ ಏನಂಗೆ ಅವಳನ್ನಂತೂ ಬಿಟ್ಟರೆ ಕೆಟ್ಟೆ ಅಮ್ಮಂಗೆ ಇದ್ದಾನೆ. ಹ್ಞೂ ಏನಂಗೇನೆ ಎಲ್ಲೋದ್ರೂ ಜೊತೆಗೆ ಹೋಗೋದು ಎಲ್ಲ ಪ್ರತಿಯೊಂದು ಅವಳು ಹೇಳಿರೋದೆಲ್ಲ ಮಾಡ್ಕೊಡ್ತಾನೆ. ಹ್ಞೂ ಏನಂಗೆ ಕಾಲು ನೋವು ಅಂದ್ರೆ ಕಾಲ್ಗೆಲ್ಲ ವಿಕ್ಸ್ ಹಚ್ಚಿ ತಿಕ್ತಾನೆ, ಇಂಥದ್ದೆಲ್ಲ ಮಾಡ್ತಾ ಇದ್ದಾನೆ ಅವನು. ನೋಡ್ತಾ ಇರಿ ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.